Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ 1800 ವರ್ಷಕ್ಕೂ ಹಳೆಯದಾದ ಇತಿಹಾಸವನ್ನು ಹೊಂದಿರುವ ವೀರಭದ್ರಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ದೇವರಹೊಸಹಳ್ಳಿ ಅಲ್ಲಿ ಇದೆ. ಈ ಬೆಟ್ಟಕ್ಕೆ ಹೋಗೋ ದಾರಿಯಂತೂ ತುಂಬಾ ಚೆನ್ನಾಗಿದೆ. ವೀರಭದ್ರಸ್ವಾಮಿ ಸ್ಟ್ಯಾಚು ಕೂಡ ಇದೆ. ರೋಡಿನ ಪಕ್ಕದಲ್ಲಿ ಕೆರೆ ಕೂಡ ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಪ್ರಕೃತಿ ಸೌಂದರ್ಯ ಕೂಡ ಹೊಂದಿದೆ. ನಾನು ಈ ಬೆಟ್ಟಕ್ಕೆ ಬಂದಿರೋದು ಇದೇ ಫಸ್ಟ್ ಟೈಮು. ಇಲ್ಲಿನ ವಾತಾವರಣನೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬೆಟ್ಟ ಗುಡ್ಡಗಳ ಮಧ್ಯೆ ಇರೋ ದೇವಸ್ಥಾನ ನನಗಂತೂ ತುಂಬಾ ಖುಷಿ ಆಯಿತು. ನೋಡ್ತಾ ಇರ್ಬೋದು ಯಾವ ಥರ ಇದೆ ರೋಡು ಅಂತ. ಒಳ್ಳೆ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋದಂತೆ ಫೀಲ್ ಆಗುತ್ತೆ. ನೋಡಿ ಯಾವ ಥರ ಇದೆ, ನೋಡ್ತಾ ಇದ್ದರೆ ನಮಗೆ ಖುಷಿ ಆಗುತ್ತೆ, ಆ ಥರ ಇದೆ. ಈ ಬೆಟ್ಟ ತುಮಕೂರಿನಿಂದ ಬರೀ 20 ಕಿಲೋಮೀಟ್ರ್ ಇರೋದಷ್ಟೇ. ಈ ತುಮಕೂರು ಅಕ್ಕಪಕ್ಕ ಇರೋರು ಎಲ್ಲರೂ ಬಂದು ಒಂದ್ಸಲ ವಿಸಿಟ್ ಕೊಡಿ ಅಂತ ಹೇಳ್ತೀನಿ. ಇಲ್ಲಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ಕೂಡ ನಡೆಯುತ್ತಂತೆ. ತುಂಬ ಅದ್ಧೂರಿಯಾಗಿ ಜಾತ್ರೆ ಸೆಲೆಬ್ರೇಷನ್ ಮಾಡ್ತಾರಂತೆ. ಸೊ ಫ್ರೆಂಡ್ಸ್ ನೋಡಿ, ನಾವು ಫೈನಲಿ ಬಂದ್ವಿ ಬೆಟ್ಟದ ಹತ್ರ. ಮೇಲೆ ಇಲ್ಲಿವರೆಗೂ ಗಾಡಿ ಬರುತ್ತೆ, ಸ್ವಲ್ಪ ಮೇಲೆ ಮೆಟ್ಲುಗಳು ಹತ್ಕೊಂಡು ಹೋಗಬೇಕು. ಇದು ಗೋಪುರ. ಆ ಕಡೆ ಈ ಕಡೆ ಆನೆಗಳ ಪ್ರತಿಮೆ ಮಾಡಿದ್ದಾರೆ. ಮೊದಲೆಲ್ಲ ಬೆಟ್ಟ ಹತ್ತಬೇಕಾಗಿತ್ತು, ಇವಾಗ ಮೆಟ್ಲುಗಳನ್ನು ಮಾಡಿದ್ದಾರಂತೆ. ಬಂಡೆಗಳನ್ನು ಕೊರೆದು ಮೆಟ್ಟಿಲುಗಳನ್ನು ಮಾಡಿದ್ದಾರಂತೆ. ಹಾಗೆ ಬೆಟ್ಟ ಹತ್ತುವಾಗ ಇಲ್ಲೊಂದು ಬಸವಣ್ಣ ಇದೆ ಬಂಡೆ ಕಲ್ಲಿನ ಮೇಲೆ. ಹಾಗೆ ಕೋತಿ ನೋಡಿ, ವ್ಯೂವಂತೂ ಮಸ್ತಾಗಿದೆ. ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ ಒಳಗಡೆ ಬೆಟ್ಟ ಹತ್ತಿದ ಮೇಲೆ ವ್ಯೂ ಅಂತೂ ಒಳಗಡೆಯಿಂದ ನೋಡಿದರೆ ತುಂಬಾ ಚೆನ್ನಾಗಿದೆ. ತುಂಬ ಪ್ರಶಾಂತವಾಗಿ ಇರುತ್ತೆ. ಸುತ್ತಮುತ್ತ ಬೆಟ್ಟ ಗುಡ್ಡಗಳು. ಇಲ್ಲಿ ಎಂಟ್ರೆನ್ಸಲ್ಲಿ ಗಣೇಶನ ವಿಗ್ರಹ ಕೂಡ ಇದೆ. ಹಾಗೆ ಮುಂದೆ ಮುಂದೆ ಹೋಗ್ತಾ ನಾಗರಕಲ್ಲು ಪ್ರತಿಮೆ ಮತ್ತು ದೊಡ್ಡದಾಗಿ ಒಂದು ಬಸವಣ್ಣ ಕೂಡ ಇದೆ. ಆಮೇಲೆ ವೀರಭದ್ರಸ್ವಾಮಿ ದೇವಸ್ಥಾನ. ಹಾಗೆ ಪಕ್ಕದಲ್ಲಿ ಶ್ರೀ ಮುಪ್ಪಿನೇಶ್ವರ ಸ್ವಾಮಿ ಸನ್ನಿಧಿ ಕೂಡ ಇದೆ. ವೀರಭದ್ರಸ್ವಾಮಿ ನರಸಿಂಹ ದರ್ಪವನ್ನು ಇಳಿಸಿದವನು ಎಂದು ಪ್ರಖ್ಯಾತವಾಗಿದೆ. ಇದೇ ವೀರಭದ್ರಸ್ವಾಮಿ ಬಲಭಾಗಕ್ಕೆ ನೆಲೆಸಿರುವ ಭದ್ರಕಾಳಮ್ಮನವರ ಪವಾಡ ಸದೃಶ್ಯರು ಹಾಗೂ ವಿಶೇಷ ದಿನಗಳಲ್ಲಿ ಅವರ ಇರುವಿಕೆಯ ಸಂಕೇತಗಳು ಸಿಗುತ್ತವೆ ಗ್ರಾಮಸ್ಥರು ಅಭಿಪ್ರಾಯ ಪಡುತ್ತಾರಂತೆ. ಆವಾಗಲೇ ಹೇಳ್ದಂಗೆ ಮಾರ್ಚ್ ತಿಂಗಳಲ್ಲಿ ತುಂಬ ಚೆನ್ನಾಗಿ ಜಾತ್ರೆ ಮಾಡ್ತಾರಂತೆ. ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ತುಂಬ ಚೆನ್ನಾಗಿ ಜಾತ್ರೆ ಮಾಡ್ತಾರಂತೆ. ನೋಡ್ತಾ ಇರ್ಬೋದು ಎಷ್ಟು ವಿಶಾಲವಾಗಿದೆ ದೇವಸ್ಥಾನ ಅಂತ.
ಓಯ್, ಬೀಳ್ತೀಯ ಬಾ ಮಗನೇ.
ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್.